ಯುಗಗಳಿಂದಲೂ ಭಾರತದ ಆತ್ಮದಂತೆ ಹರಿಯುವ ನದಿ ಹಿಮಾಲಯದ ಗರ್ಭದಿಂದ ಜನ್ಮತಾಳಿ ಲಕ್ಷಾಂತರ ಜನರ ಪಾಪಗಳನ್ನು ತೊಳೆಯುತ್ತಾ, ಅವರ ಹೃದಯದಲ್ಲಿ ಭರವಸೆಯ ದೀಪ ಬೆಳಗಿಸುತ್ತಾ ತಾಯಿ ಪ್ರೀತಿಯನ್ನು ತೋರಿಸುವ ಈ ನದಿ ನಮ್ಮೆಲ್ಲರ ಪ್ರೀತಿಯ ಗಂಗೆ. ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದರೆ ಪ್ರತಿಯೊಂದು ಬಂಡೆಯಲ್ಲೂ, ಪ್ರತಿಯೊಂದು ಮರಳಿನ ಕಣದಲ್ಲೂ ಗಂಗೆಯ ಕಥೆ ಅಡಗಿದೆ. ಪುರಾಣ ಕಥೆಗಳಲ್ಲಿ, ವೇದಗಳ ಪಾರಾಯಣದಲ್ಲಿ, ಸಂತ ಕವಿಗಳ ಹಾಡುಗಳಲ್ಲಿ, ಭಕ್ತರ ಪ್ರಾರ್ಥನೆಯಲ್ಲಿ ಗಂಗಾಮಾತೆ ಸದಾ ಜೀವಂತ. ಆಕೆಯ ದಡದಲ್ಲಿ ಅರಳಿದ ಸಂಸ್ಕೃತಿ, ನಾಗರಿಕತೆ, ಜ್ಞಾನದ ಬೀಡುಗಳನ್ನು ನೋಡಿದಾಗ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯುವುದು ಸಹಜ. ಈ ಗಂಗೆ ಕೇವಲ ಒಂದು ನದಿಯಲ್ಲ, ಅದು ಹಿಂದೂ ಧರ್ಮದ ಪವಿತ್ರ ಹೃದಯ. ಆಕೆಯಿಲ್ಲದೆ ಭಾರತವನ್ನು ಊಹಿಸಲು ಸಾಧ್ಯವಿಲ್ಲ. ಭಗೀರಥನ ತಪಸ್ಸಿಗೆ ಕರಗಿ ಆಕಾಶದಿಂದ ಇಳಿದು ಬಂದ ದೇವನದಿ ಇವಳು. ಶಿವನ ಜಟೆಯಲ್ಲಿ ಅಡಗಿ ನಂತರ ಭೂಮಿಗೆ ಇಳಿದು ಬಂದಾಗ ಆಕೆಯ ಸ್ಪರ್ಶದಿಂದ ಎಷ್ಟೋ ಆತ್ಮಗಳು ಮುಕ್ತಿ ಪಡೆದವು ಎಂಬ ನಂಬಿಕೆ. ಈ ನದಿಯ ನೀರನ್ನು ಕೇವಲ ನೀರೆಂದು ಭಾವಿಸಲಾಗುವುದಿಲ್ಲ. ಅದು ಅಮೃತ, ಅದು ತೀರ್ಥ. ಆಕೆಯ ದಡದಲ್ಲಿ ಕುಳಿತು ಕಣ್ಮುಚ್ಚಿ ಧ್ಯಾನಿಸಿದರೆ ಮನಸ್ಸಿಗೆ ಶಾಂತಿ, ಆತ್ಮಕ್ಕೆ ಮುಕ್ತಿ ಸಿಕ್ಕಂತೆ ಅನಿಸುತ್ತದೆ. ಈ ಪವಿತ್ರತೆಯ ಭಾವವೇ ಕೋಟ್ಯಂತರ ಜನರನ್ನು ಗಂಗೆಯತ್ತ ಸೆಳೆಯುತ್ತದೆ. ಆಕೆಯ ಒಂದೇ ಒಂದು ನೋಟ, ಒಂದು ಸ್ನಾನ ಜನ್ಮ ಜನ್ಮಾಂತರದ ಪಾಪಗಳನ್ನು ಕಳೆಯುತ್ತದೆ ಎಂಬ ಗಾಢ ನಂಬಿಕೆ. ಹಿಮಾಲಯದ ಗಂಗೋತ್ರಿಯ ಗೋಮುಖದಿಂದ ಚಿಮ್ಮಿ ಬರುವ ಈ ಪುಟ್ಟ ಝರಿ ಹರಿಯುತ್ತಾ ಹರಿಯುತ್ತಾ ಬೃಹತ್ ನದಿಯಾಗಿ ಮಾರ್ಪಡುತ್ತದೆ. ತನ್ನ ಪ್ರಾರಂಭಿಕ ಹಾದಿಯಲ್ಲಿ ಕಿರಿದಾದ ಕಣಿವೆಗಳ ನಡುವೆ ನರ್ತಿಸುತ್ತಾ, ಬಂಡೆಗಳನ್ನು ಸೀಳುತ್ತಾ ಹರಿಯುವ ಗಂಗೆ ದೇವಪ್ರಯಾಗದಲ್ಲಿ ಭಾಗೀರಥಿ ಮತ್ತು ಅಲಕನಂದ ಸಂಗಮಗಳ ನಂತರ ಗಂಗಾ ಎಂಬ ಹೆಸರನ್ನು ಪಡೆಯುತ್ತದೆ. ಇಲ್ಲಿಂದ ಮುಂದೆ ಆಕೆಯು ತನ್ನ ಗಂಭೀರ ಪ್ರಯಾಣವನ್ನು ಆರಂಭಿಸುತ್ತಾಳೆ. ಉತ್ತರಾಖಂಡದ ಪರ್ವತಗಳಿಂದ ಇಳಿದು Haridwar ದ ಸಮತಲ ಪ್ರದೇಶವನ್ನು ಪ್ರವೇಶಿಸುತ್ತಿದ್ದಂತೆ ಗಂಗಾ ತನ್ನ ವೈಶಾಲ್ಯವನ್ನು ತೋರಿಸುತ್ತಾಳೆ. ಇಲ್ಲಿಂದ ಆಕೆಯ ಪ್ರಯಾಣವು ಉತ್ತರ ಪ್ರದೇಶ, ಬಿಹಾರ್, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದ ಮೂಲಕ ಸಾಗುತ್ತದೆ. ಆಕೆ ಹರಿಯುವ ಪ್ರತಿಯೊಂದು ರಾಜ್ಯವು ತನ್ನದೇ ಆದ ರೀತಿಯಲ್ಲಿ ಆಕೆಯನ್ನು ಆರಾಧಿಸುತ್ತವೆ, ಆಕೆಯಿಂದ ಜೀವ ಪಡೆದುಕೊಳ್ಳುತ್ತವೆ. ಗಂಗೆ ಕೇವಲ ಒಬ್ಬಂಟಿ ನದಿಯಲ್ಲ, ಆಕೆ ತನ್ನ ಜೊತೆ ಅನೇಕ ಉಪನದಿಗಳನ್ನು ಸೇರಿಸಿಕೊಂಡು ಬೃಹತ್ ಸಾಮ್ರಾಜ್ಯವನ್ನೇ ನಿರ್ಮಿಸಿದ್ದಾಳೆ. ಯಮುನಾ, ಘಾಘ್ರಾ, ಗಂಡಕ್, ಕೋಸಿ, ಸೋನ್, ದಾಮೋದರ್ ಇವೆಲ್ಲವೂ ಗಂಗಾಮಾತೆಯ ಮಕ್ಕಳು. ಇವೆಲ್ಲವೂ ತಾಯಿಯ ಮಡಿಲಿಗೆ ಬಂದು ಸೇರಿ ಆಕೆಯ ಶಕ್ತಿಯನ್ನು ಹೆಚ್ಚಿಸುತ್ತವೆ. ವಿಶೇಷವಾಗಿ ಯಮುನಾ ನದಿ Prayagraj ನಲ್ಲಿ ಗಂಗಾ ನದಿಯೊಂದಿಗೆ ಸಂಗಮಿಸುವ ತ್ರಿವೇಣಿ ಸಂಗಮವು ಭಕ್ತರಿಗೆ ಅತ್ಯಂತ ಪವಿತ್ರ ಸ್ಥಳವಾಗಿದೆ. ಇಲ್ಲಿ ಮೂರು ನದಿಗಳು ಗಂಗಾ, ಯಮುನಾ ಮತ್ತು ಅದೃಶ್ಯ ಸರಸ್ವತಿ ಒಂದಾಗುತ್ತವೆ ಎಂಬ ನಂಬಿಕೆಯಿದೆ.
ಗಂಗಾ ನದಿಯ ದಡದಲ್ಲಿ ಸಾವಿರಾರು ವರ್ಷಗಳಿಂದ ಪವಿತ್ರ ಕ್ಷೇತ್ರಗಳು, ಪ್ರಮುಖ ನಗರಗಳು ಅರಳಿವೆ. ಪ್ರತಿಯೊಂದು ಸ್ಥಳವೂ ತನ್ನದೇ ಆದ ಇತಿಹಾಸ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. Haridwar ಗಂಗೆ ಸಮತಲವನ್ನು ಪ್ರವೇಶಿಸುವ ಮೊದಲ ದೊಡ್ಡ ಪಟ್ಟಣ. ಇಲ್ಲಿ ಪ್ರತಿದಿನ ನಡೆಯುವ ಗಂಗಾ ಆರತಿ ಕಣ್ಣಿಗೆ ಹಬ್ಬ. ಲಕ್ಷಾಂತರ ದೀಪಗಳು ನದಿಯಲ್ಲಿ ತೇಲುತ್ತಾ ಆಕೆಯ ವೈಭವವನ್ನು ಸಾರುತ್ತವೆ. Rishikesh ಯೋಗ ಮತ್ತು ಆಧ್ಯಾತ್ಮಿಕ ಕೇಂದ್ರ. ಲಕ್ಷ್ಮಣ್ ಜಲ ಮತ್ತು ರಾಮ ಜಲ ಸೇತುವೆಗಳು, ಆಶ್ರಮಗಳು ಮತ್ತು ಹಿಮಾಲಯದ ಸೌಂದರ್ಯದ ನಡುವೆ ಗಂಗೆ ಹರಿಯುವ ದೃಶ್ಯ ಮನಸ್ಸಿಗೆ ಸ್ಫೂರ್ತಿ ನೀಡುತ್ತದೆ. Prayagraj, ಅಲಹಾಬಾದ್ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮ ಕ್ಷೇತ್ರ. ಪ್ರತಿ 12 ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುವ ಪವಿತ್ರ ಭೂಮಿ ಇದು. ಇಲ್ಲಿ ಒಮ್ಮೆ ಸ್ನಾನ ಮಾಡಿದರೆ ಮೋಕ್ಷ ಸಿಗುತ್ತದೆ, ಮನುಷ್ಯನ ಜನ್ಮ ಪಾವನವಾಗುತ್ತದೆ ಎಂಬ ನಂಬಿಕೆಯಿದೆ. Varanasi, ಕಾಶಿ ಗಂಗಾ ನದಿಯ ಪವಿತ್ರತೆಯನ್ನು ಪ್ರತಿನಿಧಿಸುವ ನಗರ. ಶಿವನ ನೆಚ್ಚಿನ ಕ್ಷೇತ್ರ. ಇಲ್ಲಿನ ಘಾಟ್, ಪ್ರಾರ್ಥನೆಗಳು ಈ ಎಲ್ಲವೂ ಕಾಶಿಯನ್ನು ಜೀವಂತ ಆಧ್ಯಾತ್ಮಿಕ ಕೇಂದ್ರವನ್ನಾಗಿಸಿದೆ. ಇಲ್ಲಿನ ಪ್ರತಿ ಕಲ್ಲು, ಪ್ರತಿ ಮರಳಿನ ಕಣವೂ ಶಿವನ ನಾಮವನ್ನು ಜಪಿಸುತ್ತವೆ. ಪ್ರತಿಯೊಬ್ಬ ಭಕ್ತನ ಹೃದಯದಲ್ಲಿ ಗಂಗೆಯ ಪವಿತ್ರತೆ ಎದ್ದು ಕಾಣುತ್ತದೆ. ಪಟ್ನಾ, ಕಾನ್ಪುರ್, ಭಾಗಲ್ಪುರ್, ಕೋಲ್ಕತ್ತಾದಂತಹ ದೊಡ್ಡ ನಗರಗಳು ಕೂಡ ಗಂಗಾ ನದಿಯ ದಡದಲ್ಲಿ ಅರಳಿವೆ. ಈ ನಗರಗಳ ಆರ್ಥಿಕತೆ, ಸಂಸ್ಕೃತಿ, ಜನಜೀವನ ಗಂಗಾ ನದಿಯೊಂದಿಗೆ ಹಾಸುಹೊಕ್ಕಾಗಿವೆ. ಗಂಗಾ ನದಿಯ ಮೇಲೆ ಅನೇಕ ಅಣೆಕಟ್ಟುಗಳನ್ನು ನಿರ್ಮಿಸಲಾಗಿದೆ. ಇವುಗಳು ನೀರಾವರಿ, ವಿದ್ಯುತ್ ಉತ್ಪಾದನೆ ಮತ್ತು ಪ್ರವಾಹ ನಿಯಂತ್ರಣಕ್ಕೆ ಸಹಾಯಕವಾಗಿವೆ. ತೆಹ್ರಿ ಅಣೆಕಟ್ಟು, Farakka ಬ್ಯಾರೇಜ್ ಇವುಗಳಲ್ಲಿ ಪ್ರಮುಖವಾದವು. ಈ ಅಣೆಕಟ್ಟುಗಳು ಕೋಟ್ಯಂತರ ಜನರ ಬದುಕಿಗೆ ಆಧಾರವಾಗಿವೆ. ಋಷಿಕೇಶದಲ್ಲಿನ ರಿವರ್ ರಾಫ್ಟಿಂಗ್, Varanasi ಯ ಘಾಟ್ಗಳಲ್ಲಿ ದೋಣಿ ವಿಹಾರ, Haridwar ದಲ್ಲಿನ ಗಂಗಾ ಆರತಿ, ಹಿಮಾಲಯದಲ್ಲಿನ ಚಾರಣ ಮಾರ್ಗಗಳು ಗಂಗಾ ನದಿಯ ಸುತ್ತಲೂ ಇರುವ ಕೆಲವು ಪ್ರಮುಖ ಪ್ರವಾಸಿ ಆಕರ್ಷಣೆಗಳು. ಪ್ರಕೃತಿಯ ಸೌಂದರ್ಯ, ಆಧ್ಯಾತ್ಮಿಕ ವಾತಾವರಣ ಮತ್ತು ಸಾಹಸ ಕ್ರೀಡೆಗಳ ಸಂಯೋಜನೆ ಗಂಗಾ ನದಿಯ ಪ್ರದೇಶವನ್ನು ವಿಶಿಷ್ಟವಾಗಿಸಿದೆ. ಗಂಗಾ ನದಿಯ ಬಯಲು ಪ್ರದೇಶ ವಿಶ್ವದ ಅತ್ಯಂತ ಫಲವತ್ತಾದ ಪ್ರದೇಶಗಳಲ್ಲಿ ಒಂದಾಗಿದೆ. ಆಕೆಯ ನೀರು ಕೋಟ್ಯಂತರ ಎಕರೆ ಭೂಮಿಗೆ ನೀರಾವರಿ ಒದಗಿಸುತ್ತದೆ. ಗೋಧಿ, ಭತ್ತ, ಕಬ್ಬು, ಬಾರ್ಲಿ ಮತ್ತು ದ್ವಿದಳ ಧಾನ್ಯಗಳು ಈ ಪ್ರದೇಶದ ಪ್ರಮುಖ ಬೆಳೆಗಳು. ಗಂಗಾ ನದಿಯ ಮಣ್ಣು ಚಿನ್ನದಂತೆ ಫಲವತ್ತಾಗಿದೆ ಎಂದು ಹೇಳಲಾಗುತ್ತದೆ. ರೈತರು ಗಂಗೆಯನ್ನು ಅನ್ನದಾತೆ ಎಂದು ಪೂಜಿಸುತ್ತಾರೆ. ಆಕೆಯಿಲ್ಲದೆ ಅವರ ಬದುಕು ಶೂನ್ಯ. ಗಂಗಾ ನದಿಯಿಂದ ಜಲವಿದ್ಯುತ್ ಉತ್ಪಾದನೆಯು ದೇಶದ ವಿದ್ಯುತ್ ಬೇಡಿಕೆಯನ್ನು ಪೂರೈಸಲು ಪ್ರಮುಖ ಪಾತ್ರ ವಹಿಸುತ್ತದೆ. ತೆಹ್ರಿ ಅಣೆಕಟ್ಟಿನಂತಹ ಯೋಜನೆಗಳು ಗಂಗೆಯ ಪ್ರವಾಹವನ್ನು ನಿಯಂತ್ರಿಸುವುದರ ಜೊತೆಗೆ ಹಸಿರು ಶಕ್ತಿಯನ್ನು ಉತ್ಪಾದಿಸುತ್ತವೆ. ಗಂಗಾ ನದಿಯು ತನ್ನ ದಾರಿಯಲ್ಲಿ ಅನೇಕ ನದಿ ದ್ವೀಪಗಳನ್ನು ಸೃಷ್ಟಿಸಿದೆ. ಇವುಗಳಲ್ಲಿ ಕೆಲವು ದ್ವೀಪಗಳು ಸಣ್ಣ ಸಮುದಾಯಗಳಿಗೆ ಆಶ್ರಯ ತಾಣವಾಗಿವೆ, ಮತ್ತೆ ಕೆಲವು ದ್ವೀಪಗಳು ವನ್ಯಜೀವಿಗಳಿಗೆ ಆವಾಸಸ್ಥಾನವಾಗಿವೆ.
ತನ್ನ ದೀರ್ಘ ಪ್ರಯಾಣದ ಕೊನೆಯಲ್ಲಿ ಗಂಗಾ ನದಿಯು ಬಂಗಾಳಕೊಲ್ಲಿಯನ್ನು ಸೇರುವ ಮೊದಲು ವಿಶ್ವದ ಅತಿದೊಡ್ಡ ಡೆಲ್ಟಾ ಪ್ರದೇಶವನ್ನು ಸೃಷ್ಟಿಸುತ್ತದೆ, ಅದುವೇ ಸುಂದರಬನ್ಸ್ ನಿತ್ಯ ಹರಿದ್ವರ್ಣ ಕಾಡು. ಸುಂದರಬನ್ಸ್, ಬಂಗಾಳದ ಹುಲಿಯ ನೆಲೆಯಾದ ಈ ಪ್ರದೇಶವು ಜೀವವೈವಿಧ್ಯದ ಆಗರ. ಮ್ಯಾಂಗ್ರೋವ್ ಕಾಡುಗಳು ಸಾವಿರಾರು ಜೀವಿಗಳಿಗೆ ಆಶ್ರಯ ನೀಡುತ್ತವೆ. ಗಂಗಾ ನದಿಯು ತನ್ನ ಕೊನೆಯ ಪ್ರಯಾಣದಲ್ಲಿ ನೂರಾರು ಚಿಕ್ಕ ಚಿಕ್ಕ ಕವಲುಗಳಾಗಿ ಹರಿದು ಈ ವಿಶಿಷ್ಟ ಪರಿಸರ ವ್ಯವಸ್ಥೆಯನ್ನು ರೂಪಿಸಿದೆ. ಇಲ್ಲಿ ಗಂಗೆ ಕೇವಲ ನದಿಯಲ್ಲ, ಅದು ಸಮುದ್ರವನ್ನು ಸೇರುವ ಮುನ್ನ ಪ್ರಕೃತಿಯ ಅದ್ಭುತ ಕಲಾಕೃತಿಯನ್ನು ರಚಿಸುತ್ತದೆ. ಗಂಗಾ ನದಿಯ ಪಾವಿತ್ರ್ಯತೆ ಮತ್ತು ಅದರ ಪರಿಸರ ಸಮತೋಲನವನ್ನು ಕಾಪಾಡುವುದು ದೊಡ್ಡ ಸವಾಲಾಗಿದೆ. ನಗರೀಕರಣ, ಕೈಗಾರೀಕರಣ ಮತ್ತು ಮಾನವ ಚಟುವಟಿಕೆಗಳಿಂದಾಗಿ ನದಿಯು ಕಲುಷಿತಗೊಂಡಿದೆ. ನೈರ್ಮಲ್ಯಕ್ಕಾಗಿ ಕೇಂದ್ರ ಸರ್ಕಾರವು ನಮಾಮಿ ಗಂಗೆ ಎಂಬ ಯೋಜನೆಯನ್ನು ಪ್ರಾರಂಭಿಸಿದೆ. ಇದು ನದಿಯ ಮಾಲಿನ್ಯವನ್ನು ಕಡಿಮೆ ಮಾಡಲು, ಸಂರಕ್ಷಿಸಲು ಮತ್ತು ಪುನರುಜ್ಜೀವನಗೊಳಿಸಲು ಬದ್ಧವಾಗಿದೆ. ಗಂಗಾ ನದಿಯ ಹಲವಾರು ವಿಶೇಷತೆಗಳು. ಜೈವಿಕ ವೈವಿಧ್ಯ. ಗಂಗಾ ನದಿಯು ಗಂಗಾ ನದಿಯ ಡಾಲ್ಫಿನ್, ಇದು ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿಯಾಗಿದೆ, ಮೊಸಳೆಗಳು ಮತ್ತು ವಿವಿಧ ಜಾತಿಯ ಮೀನುಗಳಿಗೆ ಆವಾಸಸ್ಥಾನವಾಗಿದೆ. ಗಂಗಾ ನದಿಯ ನೀರು ಇತರ ನದಿಗಳ ನೀರಿಗಿಂತ ಹೆಚ್ಚು ಕಾಲ ಹಾಳಾಗದೇ ಇರುತ್ತದೆ ಎಂಬ ವೈಜ್ಞಾನಿಕ ನಂಬಿಕೆಯಿದೆ. ಗಂಗಾ ನದಿಯು ಕೇವಲ ನದಿಯಲ್ಲ, ಅದು ಭಾರತದ ಸಂಸ್ಕೃತಿ, ಇತಿಹಾಸ ಮತ್ತು ಆಧ್ಯಾತ್ಮಿಕತೆಯ ಜೀವನಾಡಿ. ಅದರ ಬಗ್ಗೆ ಹೇಳುವುದು ಮಾತ್ರವಲ್ಲ, ಪಾವಿತ್ರ್ಯತೆಯನ್ನು ಕಾಪಾಡುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಭಾರತದ ನದಿಗಳ ಸರಣಿಯನ್ನು ಬೆಂಬಲಿಸಿ. ಧನ್ಯವಾದಗಳು.